ಹಲೋ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ಇಡ್ಲಿ. ಬಾಂಬೆ ರವಾನ ಉಪಯೋಗಿಸ್ಕೊಂಡು ಹೇಗೆ ಇನ್ಸ್ಟೆಂಟ್ ಆಗಿ ಇಡ್ಲಿ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ಇವಾಗ ರೆಸಿಪಿನ ನೋಡ್ಕೊಂಡು ಬರೋಣ. ನಾನಿಲ್ಲಿ rava idli ಮಾಡೋಣ ಅಂತ ಮೊದ್ಲಿಗೆ ಒಂದು ಬಾಣ್ಲೆಗೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿದ್ದೆ, ಹಾಗೆ ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಸ್ವಲ್ಪ ಅರಳ್ಕೊಳ್ತಾ ಇದ್ದ ಹಾಗ್ಲೇ ನಾನಿಲ್ಲಿ ಜೀರಿಗೆ ಸೇರಿಸಿದ್ದೀನಿ ಸ್ವಲ್ಪ, ಹಾಗೇನೆ ಸ್ವಲ್ಪ ಉದ್ದಿನ ಬೇಳೆ ಒಂದು ಅರ್ಧ ಸ್ಪೂನ್ ಅಷ್ಟು. ನಿಮ್ಗೆ ಕಡಲೆಬೇಳೆ ಹಾಕೋದಕ್ಕೆ ಇಷ್ಟ ಇದ್ದಲ್ಲಿ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ಬಹುದು. ಹಾಗೇನೆ ಶುಂಠಿನ ತುರಿದ್ಬಿಟ್ಟು ಸೇರಿಸಿದ್ದೀನಿ, ಅದು ಕೂಡ ಸ್ವಲ್ಪನೇ. ಹಾಗೇನೆ ಹಸಿಮೆಣಸಿನ್ಕಾಯಿ ಮತ್ತೆ ಕರಿಬೇವು ಎರಡನ್ನು ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಒಂದು ಕ್ಯಾರೆಟ್ ಅನ್ನ ಕಟ್ ಮಾಡಿಬಿಟ್ಟು ತುರಿದ್ಬಿಟ್ಟು ಸೇರಿಸಿದ್ದೀನಿ ಗ್ರೇಟರ್ ಅಲ್ಲಿ. ಇವಾಗ ಹಿಂಗ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕಿದ್ರೆ ಸಾಕಾಗತ್ತೆ ಇಂಗಿನ ಪೌಡರ್ ಅನ್ನ, ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ನಂತರ ನಾನಿಲ್ಲಿ ಒಂದೂವರೆ ಕಪ್ನಷ್ಟು ರವಾನ ಹಾಕಿದ್ದೀನಿ. ಇದೇ ಕಪ್ಪು ನಾನು ಅಳತೆ ತೋರಿಸ್ತಾ ಇದ್ದೀನಿ. ಒಂದೂವರೆ ಕಪ್ನಷ್ಟು ರವಾ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟಿಗೆಲ್ಲ ಹುರಿಯುವಷ್ಟು ಹುರಿಬೇಕಂತೇನಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಇದೇ ಬಾಣ್ಲೆನಲ್ಲೇನೆ. ಇವಾಗ ನಾನು ಒಂದ್ ಕಡೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಅಷ್ಟ್ರಲ್ಲಾಗ್ಲೇ ನಾನು ಆವಾಗ್ಲೇ ರವಾ ಎಲ್ಲ ಹುರಿದಿದ್ದೆ ಅಲ್ವಾ, ತಣ್ಣಗಾಗಿತ್ತು. ಇವಾಗ ಯಾವ ಕಪ್ನಲ್ಲಿ ನಾನು ರವಾ ತಗೊಂಡಿದ್ದೆ ನೋಡಿ, ಅದೇ ಕಪ್ನಲ್ಲಿ ಒಂದ್ ಕಪ್ನಷ್ಟು ಮೊಸರು, ಒಂದ್ ಕಪ್ನಷ್ಟು ನೀರನ್ನ ಸೇರಿಸಿದ್ದೀನಿ. ಮೊಸರು ಎಷ್ಟು ಹುಳಿ ಇದೆ ಅಂತ ನೋಡ್ಬಿಟ್ಟು ಸೇರಿಸ್ಕೊಳ್ಳಿ ಆಯ್ತಾ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ತೀರಾ ಹುಳಿ ಇದ್ರೆ ಸ್ವಲ್ಪ ಕಡಿಮೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಒಂದು ನಲ್ವತ್ತೈದು ನಿಮಿಷ ಅಥವಾ ಒಂದು ಹಾಫ್ ಅನ್ ಅವರ್ ಆದ್ರೂ ಹಾಗೆ ಇಡಬೇಕು. ರವಾ ಎಲ್ಲ ಚೆನ್ನಾಗಿ ಅರಳ್ಕೊಳ್ಬೇಕು. ನಾನು ಒಂದೂವರೆ ಕಪ್ ರವಾಗೆ ಒಂದ್ ಕಪ್ ಮೊಸರು, ಒಂದ್ ಕಪ್ ನೀರನ್ನ ಸೇರಿಸಿದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಒಂದು ನಲ್ವತ್ತೈದು ನಿಮಿಷ ಆಗಿದ ನಂತರ ನಾನಿಲ್ಲಿ ಹುರಿದಿದಂತಹ ಗೋಡಂಬಿನ ಈ ಇಡ್ಲಿ ಪ್ಲೇಟಿಗೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಹಿಟ್ಟು ನೋಡೋಣ ಹೇಗ್ ರೆಡಿ ಆಗಿದೆ ಅಂತ. ಸ್ವಲ್ಪ ಅಡ್ಗೆ ಸೋಡಾ ಹಾಕ್ತಾ ಇದ್ದೀನಿ, ಒಂದು ಚಿಟಿಕೆ ಅಷ್ಟೇನೆ, ಜಾಸ್ತಿ ಅಲ್ಲ. ಗಟ್ಟಿಯಾಗಿದೆ ನೋಡಿ. ಇನ್ನ ಒಂಚೂರ್ ನೀರ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟಿನ ಹದಕ್ಕೇನೆ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು, ತೀರಾ ತೆಳ್ಳಗೆ ಮಾಡಬಾರ್ದು. ಇವಾಗ ನಾನು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಕೆಳಗಡೆ ಗೋಡಂಬಿ ಬದಲು ನೀವು ಕ್ಯಾರೆಟ್ ತುರಿ ಕೂಡ ಹಾಕೊಳ್ಬಹುದು, ಅದು ಕೂಡ ಚೆನ್ನಾಗಾಗತ್ತೆ. ಹಾಗೇನೆ ನಾನಿಲ್ಲಿ ಕಲರ್ಗೆ ಮತ್ತೆ ಅರಿಶಿನ ಪೌಡರ್ ಅನ್ನ ಹಾಕ್ಲಿಲ್ಲ. ನಿಮ್ಗೇನಾದ್ರೂ ಬೇಕು ಅಂತ ಅನಿಸಿದ್ರೆ ರವಾ ಹುರಿಯುವಾಗ್ಲೇ ಸ್ವಲ್ಪ ಅರಿಶಿನ ಪೌಡರ್ ಅನ್ನು ಕೂಡ ರವಾಗೆ ಸೇರಿಸಿ ಆಯ್ತಾ. ಹೊಸ ಪಾತ್ರೆನಲ್ಲಿ ಇಡ್ಲಿ ಮಾಡ್ತಾ ಇದ್ದೀನಿ.
ಇವಾಗ ಇದನ್ನ ಬೇಯೋದಕ್ ಬಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕು. ನಿಮ್ಗೆ ಬೆಂದಿದ್ಯೋ ಇಲ್ವೋ ಅಂತ ಹೇಗ್ ಗೊತ್ತಾಗತ್ತೆ ವಿದ್ಯಾ ಅವ್ರೆ ಅಂತ ನೀವು ಕೇಳ್ಬಹುದು. ಒಂದು ಸ್ಪೂನ್ ಸಹಾಯದಿಂದ ಚುಚ್ಚಿ ನೋಡಿದ್ರುನು ಗೊತ್ತಾಗತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಕೈಯನ್ನ ತಣ್ಣೀರಲ್ಲಿ ಅದಿಸ್ಬಿಟ್ಟು ಇಡ್ಲಿನ ಮುಟ್ಟಿದ್ರುನು ಕೂಡ ಗೊತ್ತಾಗತ್ತೆ ಆಯ್ತಾ. ಇಡ್ಲಿ ಬೇಯ್ತಾ ಇರ್ಲಿ. ಈ ಕಡೆ ನಾನು ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಚಟ್ನಿ. ಹ್ಮ್ ಈರುಳ್ಳಿನ ಮತ್ತೆ ಹಸಿಮೆಣಸನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆನಲ್ಲಿ. ಒಂದು ಚಿಕ್ಕ ಶುಂಠಿ ಹಾಗೇನೆ ಸ್ವಲ್ಪ ತೆಂಗಿನ ತುರಿ, ಇದ್ರ ಜೊತೆ ಕೊತ್ತಂಬರಿ ಸೊಪ್ಪೆಲ್ಲ ಸೇರಿಸ್ಕೊಳ್ಬಹುದು. ಇವತ್ತು ಇರ್ಲಿಲ್ಲ ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು. ನಾನು ಮಿಕ್ಸಿ ಜಾರಿಗೆ ತೆಂಗಿನ ತುರಿ ಹಾಗೇನೆ ಶುಂಠಿ ಸೇರಿಸಿದ್ದೆ. ಇವಾಗ ಫ್ರೈ ಮಾಡಿದಂತಹ ಹಸಿಮೆಣಸು ಈರುಳ್ಳಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಷ್ಟೇನೆ, ಮತ್ತೆ ಇದಕ್ಕೇನು ಕೂಡ ಸೇರಿಸ್ಲಿಲ್ಲ. ತುಂಬಾ ಸಿಂಪಲ್ ಆಗಿ ಚಟ್ನಿ ಕೂಡ ಮಾಡ್ಕೊಂಡೆ. ಇಡ್ಲಿ ಬೆಂದಿದ್ಯೋ ಇಲ್ವೋ ಅಂತ ನೋಡ್ತಾ ಇದ್ದೀನಿ. ಇಡ್ಲಿ ಚೆನ್ನಾಗಿ ಬೆಂದಿದೆ. ನಾನು ಕಲರ್ಗೆ ಅರಿಶಿನ ಪೌಡರ್ ಹಾಕಿಲ್ಲ ಅಂತಂದ್ರೂ ಕಲರ್ಫುಲ್ ಆಗೇ ಬಂದಿದೆ ಇಡ್ಲಿ. ನೋಡ್ತಾ ಇರ್ಬೋದು, ಲೈಟ್ ಆಗಿ ಕಲರ್ ಬರುತ್ತೆ ಆಯ್ತಾ. ಇಡ್ಲಿ ಕೂಡ ಬೆಂದಿದೆ. ಆ ತಣ್ಣಗಾಗೋದಕ್ ಬಿಟ್ಟಿದ್ದೆ. ಸ್ವಲ್ಪ ತಣ್ಣಗಾಗಿದ ನಂತರ ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ.
ನೋಡಿದ್ರಿ ಅಲ್ವಾ ಇಡ್ಲಿನ ಹೇಗ್ ಮಾಡೋದು ಅಂತ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.